ಶ್ರೀನಿವಾಸ್ ಪ್ರಸಾದ್ ಅವರು, ಅವ್ರ ಬಗ್ಗೆ ನಾನು ಒಂದೆರಡು ಮಾತಾಡಲೇಬೇಕು. ನಾನು ಅವ್ರ ಕೈ ಕೆಳಗಡೆ ಒಬ್ಬ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ಕೆಲಸ ಮಾಡಿದ್ದೀನಿ. ಅವರು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಪಿ ಆಗಿದ್ರು. ಅವರು ನಾವು ಜನರಲ್ ಹಾಸ್ಟೆಲ್ ಇದ್ರು, ನಾನು ಅವ್ರ ಪಕ್ಕದ ರೂಮಲ್ಲೇ ನಾನು, ಅವ್ರದ್ದು ನೂರ ಹದಿನಾಲ್ಕು, ನಂದು ನೂರ ಎಂಟು ರೂಮ್. ಬಹಳ ವರ್ಷಗಳ ಕಾಲ ಜೊತೆಲಿದ್ದವು. ನನಗೆ ಮೊದಲನೇ ಬಾರಿಗೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ಟಿಕೆಟ್ ಕೊಡ್ಬೇಕಾದ್ರೆ ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ರಾಜೀವ್ ಗಾಂಧಿ ಅವರು ಅವ್ರನ್ನ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು, ಎಂ ಪಿ ಆಗಿದ್ರು ಕೂಡ ಆಸ್ಕರ್ ಫರ್ನಾಂಡಿಸ್ ಅವ್ರನ್ನ ಒಪ್ಪಿಸಿ. ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂದ್ರೆ ಆಗ ಒಂದು ಬಹಳ ಸ್ಟೇಟಸ್ ಇತ್ತು. ಅನೇಕರಿಗೆ ಟಿಕೆಟ್ ಕೊಡಿಸುವಂತ ಒಂದು ಸಂದರ್ಭ, ಐವತ್ತರವತ್ತು ಜನಕ್ಕೆ ಅವತ್ತಿನ ಕಾಲದಲ್ಲಿ ಹೊಸ ಯುವಕರುಗಳಿಗೆಲ್ಲ ಅವಕಾಶ ಸಿಕ್ಕಿತ್ತು. ಸೊ ಆಗ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರ ಕೈ ಕೆಳಗಡೆ ನಾವು ಕೆಲಸ ಮಾಡಿದ್ದೆ. ಒಳ್ಳೆ ಸಂಘಟನೆಗಾರರು, ವಾಗ್ಮಿ ಕೂಡ ಇದ್ರು. ಹೋರಾಟವನ್ನು ಮಾಡಿಕೊಂಡು ಅವ್ರದ್ದೇ ಆದಂತ ವಿಚಾರದಲ್ಲಿ ಅವರ ರಾಜಕೀಯದಲ್ಲಿ ಕೊನೆ ಗಳಿಗೆಯಲ್ಲಿ ನಮ್ಮ ಪಕ್ಷ ಬಿಟ್ಟು ಬೇರೆ ಪಾರ್ಟಿಗೆ ಹೋದ್ರು. ಜೊತೆಗೆ ಮಂತ್ರಿಯಾಗಿ ಕೂಡ, ರೆವಿನ್ಯೂ ಮಿನಿಸ್ಟರ್ ಕೂಡ ಇಲ್ಲಿ ಕೆಲಸ ಮಾಡಿಕೊಂಡು ಬಹಳ ಸಕ್ರಿಯವಾಗಿ ಮಾಡಿದ್ದನ್ನ ನಾವು ಗಮನಿಸಿದ್ದೇವೆ.